ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ನೀವೇನಾದರೂ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ನಿಮಗೆ ಬಹಳ ಬಹಳ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ನಿಮಗೆ ಬರ್ತಾ ಇರುವಂಥ ಎರಡು ಸಾವಿರ ರೂಪಾಯಿ ಇನ್ನು ಮುಂದೆನೂ ಬರಬೇಕು ಅಂದರೆ ಸರ್ಕಾರದಿಂದ ಆಗಿರುವಂಥ ಈ ಹೊಸ ಆದೇಶನ ನೀವು ಪಾಲಿಸಲೇಬೇಕಾಗುತ್ತೆ. ಏನು ಅಂದರೆ ಆಧಾರ್ ಕಾರ್ಡ್ ಅಪ್ಡೇಟ್ನ ನೀವು ಮಾಡಿಸಲೇಬೇಕಾಗುತ್ತೆ. ಯಾವಾಗ ಅಪ್ಡೇಟ್ ಮಾಡಿಸ್ಬೇಕು, ಹೇಗೆ ಅಪ್ಡೇಟ್ ಮಾಡಿಸ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಆಧಾರ್ ಕಾರ್ಡ್ ಅಪ್ಡೇಟ್ ಅಂದರೆ ಸರ್ಕಾರ ಈ ಹಿಂದೆನೂ ಬಹಳಷ್ಟು ಟೈಮನ್ನು ಕೊಟ್ಟಿತ್ತು ಆಧಾರ್ ಕಾರ್ಡ್ ಅಪ್ಡೇಟನ್ನು ಮಾಡ್ಕೊಳ್ಳೋದಕ್ಕೆ. ಇವಾಗಲೂ ಸಹ ಇನ್ನೊಂದು ಡಿಸೆಂಬರ್ ಹದಿನಾಲ್ಕರ ಒಳಗೆ ನೀವು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಲ್ಲ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡು ರದ್ದಾಗುತ್ತೆ. ಆಧಾರ್ ಕಾರ್ಡು ರದ್ದಾದರೆ ನಿಮಗೆ ಸಿಗುವಂಥ ಯಾವುದೇ ಒಂದು ಸರ್ಕಾರಿ ಯೋಜನೆಗಳು ನಿಮಗೆ ಸಿಗೋದಿಲ್ಲ. ನೀವೇನಾದರೂ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರುತ್ತೆ. ಸೊ ನಿಮ್ಮ ಒಂದು ಆಧಾರ್ ಕಾರ್ಡೇ ರದ್ದಾದರೆ ನಿಮಗೆ ಸಿಗುವಂಥ ಗೃಹಲಕ್ಷ್ಮಿ ಯೋಜನೆ ಹಣವೂ ಸಹ ಇನ್ನು ಮುಂದೆ ಸಿಗೋದಿಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ಆಧಾರ್ ಕಾರ್ಡ್ ಅಪ್ಡೇಟ್ ಅಂದರೆ ಏನು ಅಂದರೆ, ನೀವು ಕಳೆದ ಹತ್ತು ವರ್ಷದಿಂದ ಆಧಾರ್ ಕಾರ್ಡಲ್ಲಿ ಯಾವುದೇ ಒಂದು ಬದಲಾವಣೆಯನ್ನು ಮಾಡಿಲ್ಲ ಅಂದರೆ, ಅಂದರೆ ನಿಮ್ಮ ಒಂದು ಹೆಸರಾಗಿರ್ಬೋದು, ನಿಮ್ಮ ಡೇಟ್ ಆಫ್ ಬರ್ತ್ ಆಗಿರ್ಬೋದು, ನಿಮ್ಮ ಅಡ್ರೆಸ್ಸು, ಫೋನ್ ನಂಬರು, ಈ ರೀತಿಯಾಗಿ ನಿಮ್ಮ ಯಾವುದೇ ಒಂದು ಡೀಟೇಲ್ಸ್ನ ನೀವು ಅಪ್ಡೇಟ್ ಮಾಡಿಕೊಂಡಿಲ್ಲ ಅಂದರೆ, ನೀವು ಹತ್ತು ವರ್ಷದಿಂದ ಅಪ್ಡೇಟ್ ಮಾಡ್ಕೊಳ್ದೇ ಇರೋರು ಇವಾಗ ಅದನ್ನು ಒಂದು ಸಲ ಅಪ್ಡೇಟ್ ಮಾಡ್ಕೊಳ್ಬೇಕಾಗಿದೆ. ಯಾಕೆ ಅಂದರೆ ಈ ಆಧಾರ್ ಕಾರ್ಡಲ್ಲಿ ಇಶ್ಯೂ ಡೇಟ್ ಅಂತ ಇರುತ್ತೆ. ಅದು ಸುಮಾರು ಹತ್ತು ವರ್ಷದ ಹಳೆಯ ಇಶ್ಯೂ ಡೇಟ್ ಇದ್ದರೆ ಇವಾಗ ಅದನ್ನು ಚೇಂಜ್ ಮಾಡ್ಕೊಳ್ಳೋ ಅವಶ್ಯಕತೆ ಇದೆ. ಸೊ ಹಾಗಾಗಿ ನೀವು ಹತ್ತು ವರ್ಷದಿಂದ ನಿಮ್ಮ ಆಧಾರ್ ಕಾರ್ಡನ್ನೇ ನೀವು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂದರೆ ನೀವು ಇವಾಗ ಹೋಗಿ ಬೆಂಗಳೂರು ಒನ್ ಆಗಿರ್ಬೋದು, ಗ್ರಾಮ ಒನ್, ಕರ್ನಾಟಕ ಒನ್ ಈ ರೀತಿ ಕೇಂದ್ರಗಳಲ್ಲಿ ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡ್ಕೊಳ್ಬೇಕಾಗುತ್ತೆ. ಆಧಾರ್ ಕಾರ್ಡ್ ಎಷ್ಟು ಮುಖ್ಯ ಅಂದರೆ ನಿಮ್ಮ ಒಂದು ಯಾವುದೇ ಒಂದು ಸರ್ಕಾರಿ ಯೋಜನೆ ಸಿಗಬೇಕಾಗಿದ್ರೂ ಸಹ, ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಆ್ಯಕ್ಟಿವೇಟ್ ಆಗಿರಬೇಕಾದ್ರೂ ಸಹ ಆಧಾರ್ ಕಾರ್ಡು ಬಹಳ ಬಹಳ ಮುಖ್ಯ ಆಗಿರುತ್ತೆ. ಅದರಿಂದಾಗಿ ಯಾವುದೇ ಕಾರಣಕ್ಕೂ ಈ ಆಧಾರ್ ಕಾರ್ಡ್ ಅಪ್ಡೇಟ್ ನೀವು ಮಾಡಿಸಿಲ್ಲ ಅಂದರೆ ಹೋಗಿ ಖಂಡಿತವಾಗೂ ಮಾಡಿಸಿ. ಆಧಾರ್ ಕಾರ್ಡ್ ಅಪ್ಡೇಟ್ ಆದರೆ ನಂತರ ನಿಮಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ನೀವೇನಾದರೂ ಅಪ್ಡೇಟ್ ಮಾಡಿಕೊಂಡಿಲ್ಲ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ರದ್ದಾಗೋ ಚಾನ್ಸಸ್ ಸಹ ಇರುತ್ತೆ. ಇಲ್ಲ ಅಂದರೆ ಸರ್ಕಾರದಿಂದ ಒಂದಷ್ಟು ದಂಡ ಸಹ ನಿಮಗೆ ವಿಧಿಸ್ತಾರೆ. ಇದಕ್ಕೆ ಡಿಸೆಂಬರ್ ಹದಿನಾಲ್ಕರವರೆಗೂ ಟೈಮ್ ಕೊಟ್ಟಿದ್ದಾರೆ. ಡಿಸೆಂಬರ್ ಅಂದರೆ ಹದಿನಾಲ್ಕರ ಒಳಗೆ ನೀವು ಈ ಒಂದು ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿಸ್ಕೊಂಡ್ರೆ ನಿಮಗೆ ಯಾವುದೇ ಒಂದು ಪ್ರಾಬ್ಲಮ್ಮು ಆಗೋದಿಲ್ಲ. ಇನ್ನು ಗೃಹಲಕ್ಷ್ಮಿ ಹದಿನೈದನೇ ಕಂತಿನ ಹಣ ಯಾವಾಗ ಬರುತ್ತೆ, ಬರುತ್ತಾ ಇಲ್ವಾ ಅನ್ನೋದು ಎಲ್ಲರ ಒಂದು ಪ್ರಶ್ನೆ ಆಗಿದೆ. ಆದರೆ ಇವಾಗ ವಿಪಕ್ಷಗಳು ಹೇಳ್ತಿದ್ದಾರೆ, ಏನು ಹೇಳ್ತಿದ್ದಾರೆ ಅಂದರೆ ಈ ಸರ್ಕಾರದವ್ರ ಹತ್ರ ಹಣ ಇಲ್ಲ, ಅದಕ್ಕೆ ಇನ್ನೂ ಹದಿನೈದನೇ ಕಂತಿನ ಹಣ ಇನ್ನೂ ಬಿಡುಗಡೆನೇ ಮಾಡಿಲ್ಲ ಅನ್ನೋ ಥರ ಎಲ್ಲ ಮಾತಾಡ್ತಿದ್ದಾರೆ. ಅದಕ್ಕೆ ಈ ಒಂದು ಕಾಂಗ್ರೆಸ್ ಸರ್ಕಾರ ಏನು ಹೇಳ್ತಿದೆ ಅಂದರೆ, ನಾವು ಯಾವತ್ತಾದರೂ ಹಣ ಇಲ್ಲ ಅಂತ ಹೇಳಿದೀವ, ಇಲ್ಲ ವಿಪಕ್ಷದವ್ರ ಹತ್ರ ಹೋಗಿ ನಿಮ್ಮ ಹಣ ಕೊಡಿ, ನಮಗೆ ಹಣ ಸಾಕಾಗ್ತಾಯಿಲ್ಲ ಅಂತ ಯಾವತ್ತಾದರೂ ಕೇಳಿದ್ದೀವಾ? ಇಲ್ಲ ಅಲ್ವಾ? ನಾವು ಖಂಡಿತವಾಗೂ ನಾವು ಒಂದು ಸ್ವಲ್ಪ ತಡ ಆದರೂ ಸಹ ನಾವು ಯಾವುದೇ ಕಂತನ್ನು ಮಿಸ್ ಮಾಡದಿರ ಹಣನ ಕೊಡ್ತಾನೆ ಇದ್ದೀವಿ. ಅದೇ ರೀತಿಯಾಗಿ ಹದಿನೈದನೇ ಕಂತಿನ ಹಣ ಸಹ ಬಂದೇ ಬರುತ್ತೆ ಅನ್ನೋ ಒಂದು ಮಾಹಿತಿನ ಇವಾಗ ಸಿದ್ದರಾಮಯ್ಯ ಅವರು ಸಹ ಕೊಟ್ಟಿದ್ದಾರೆ. ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಹ ಅದೇ ಮಾತನ್ನು ಹೇಳಿದ್ದಾರೆ. ಯಾವುದೇ ಕಾರಣಕ್ಕೂ ಈ ಒಂದು ಗ್ಯಾರಂಟಿ ಯೋಜನೆಗಳು ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗೋದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಅಂತೂ ನಾವು ಮುಂದುವರಿಸ್ತೇವೆ, ಯಾವುದೇ ಕಾರಣಕ್ಕೂ ಇದು ತುಂಬಾ ಅನುಕೂಲ ಆಗಿದೆ ಮಹಿಳೆಯರಿಗೆ, ಯಾವುದೇ ಕಾರಣಕ್ಕೂ ನಾವು ಇದು ಸ್ಟಾಪ್ ಮಾಡಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಈ ಗೃಹಲಕ್ಷ್ಮಿ ಹಣನ ಹಣಕಾಸು ಇಲಾಖೆ ಆಲ್ರೆಡಿ ಬಿಡುಗಡೆ ಮಾಡಿರೋದ್ರಿಂದ ಇನ್ನು D B T push process ಮಾತ್ರ ನಡಿಬೇಕಾಗಿದೆ. ಇದು ಆದಷ್ಟು ಬೇಗ ಆಗೋದ್ರಿಂದ ಡಿಸೆಂಬರ್ ಒಂದರ ಒಂದನೇ ವೀಕಿನಲ್ಲಿ, ಅಂದರೆ ಮೊದಲ ವಾರದಲ್ಲಿ ಗೃಹಲಕ್ಷ್ಮಿ ಹಣ ಎಲ್ಲರ ಒಂದು ಖಾತೆಗಳಿಗೆ ಬರೋ ಚಾನ್ಸಸ್ ಇದೆ. ಸೊ ಆವಾಗ ಈ ಹಣ ಏನಾದ್ರು ಗೃಹಲಕ್ಷ್ಮಿ ಹಣ ಬಿಡುಗಡೆಯಾದ ನಂತರ ಮತ್ತೆ ನಾನು ನಿಮಗೆ ಅಪ್ಡೇಟನ್ನು ಮಾಡ್ತೀನಿ. ಯಾವಾಗ ಹಣ ರಿಲೀಸ್ ಆಗಿದೆ, ಎಲ್ಲರ ಖಾತೆಗಳಿಗೆ ಜಮಾ ಆಗಿದೆಯಾ, ಇಲ್ಲ ಜಮಾ ಆಗಿಲ್ಲ ಅಂದರೆ ಯಾವ ಕಾರಣಕ್ಕೆ ಜಮಾ ಆಗಿಲ್ಲ ಅನ್ನೋದನ್ನ ಎಲ್ಲ ಮಾಹಿತಿನ ನಾನು ನಮ್ಮ ಚಾನಲಲ್ಲಿ ಕೊಡ್ತಾ ಇರ್ತೀನಿ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ಕಂಪ್ಲೀಟ್ ಮಾಹಿತಿನ ನನ್ನ ಚಾನಲಲ್ಲಿ ಕೊಡ್ತಾನೆ ಇರ್ತೀನಿ. ಸೊ ಹಾಗಾಗಿ ಯಾರಾದರೂ ನೀವೇನಾದರೂ ಫಸ್ಟ್ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಇದೇ ಥರ ಹೊಸ ಹೊಸ ವಿಷಯಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ನಿಮಗೆ ಸ್ವಲ್ಪ ಆದರೂ ಯೂಸ್ಫುಲ್ ಅಂದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.